Hi friends, welcome back to my YouTube channel Usha Chethan Gowda. ನೋಡಿ, ಅಲ್ಲಿ ಅಣ್ಣ ತೋಟಕ್ಕೆ ನೀರಾಯಿಸ್ತಾ ಇದ್ದಾನೆ. ಕರೆಂಟ್ ಬಂದಿದೆ ಇವಾಗ, ಅದಕ್ಕೆ ನೀರಾಯಿಸ್ತಾ ಇದ್ದಾನೆ. ಅದರಲ್ಲಿ ಸೊಪ್ಪು ಚೆಲ್ಲಿದ್ದಾನೆ. ತೋರಿಸ್ತೀನಿ ನಾನು ನಿಮಗೆ ಏನೇನು ಚೆಲ್ಲಿದ್ದಾನೆ ಅಂತ. ಇದರಲ್ಲಿ ಅಡಿಕೆ ಗಿಡ ಒಂದು 3 ವರ್ಷದ್ದು ಅನ್ಸುತ್ತೆ ಅಡಿಕೆ ಗಿಡ, ಅದರಲ್ಲೇ ಸೊಪ್ಪು ಚೆಲ್ಲಿರೋದು. ಆಲ್ರೆಡಿ ಇದ್ರಲ್ಲಿ ಸೊಪ್ಪು ಚೆಲ್ಲಿದ್ದ ಅದನ್ನ ಕಿತ್ಕೊಂಡಿದ್ದಾರೆ. ಕಿತ್ಕೊಂಡು ಮೂಲಂಗಿ ಮಾತ್ರ ಇದಾವೆ, ಮೂಲಂಗಿ ಕೀಳ್ಬೇಕು. ನೋಡಿ, ಈ ಕಡೆ ಕೊತ್ತಂಬರಿ ಸೊಪ್ಪು ಚೆಲ್ಲಿದ್ದಾನೆ, ಅದರಲ್ಲೂ ಮೂಲಂಗಿ ಹಾಕಿದ್ದಾನೆ. ಕೊತ್ತಂಬರಿ ಸೊಪ್ಪು ಕೀಳ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಕೊತ್ತಂಬರಿ ಸೊಪ್ಪು ಚೆಲ್ಲಿದೀವಿ, ಅದಕ್ಕೆ ತಕ್ಕನಾಗಿ ರೇಟ್ ಸಿಕ್ಕಿದ್ರೆ ಏನು ಪರವಾಗಿಲ್ಲ, ರೈತರು ಬೆಳೆದಿರೋ ಬೆಳೆಗಾದ್ರೂ ಲಾಭ ಸಿಗುತ್ತೆ ಬಿಡು ಅನ್ಬೋದು. ಏನಪ್ಪಾ ಅಂದ್ರೆ ನಾವು ಬೆಳೆದಿರೋ ಬೆಳೆಗೆ ಈಗ 2 ರೂಪಾಯಿ 1 ರೂಪಾಯಿ ಈ ತರ ತಗೋತಾರೆ ಮಾರ್ಕೆಟಲ್ಲಿ. ಅದನ್ನ ಕೀಳೋದಕ್ಕೆ ಅಂತಾನೆ ಬೆಳಗ್ಗೆ ಒಂದು ಕೂಲಿಯರ್ನ ಕರ್ಕೊಂಡಿರ್ತಾರೆ. ಅವರಿಗೆ ಒಂದಿನಕ್ಕೆ 300 ರೂಪಾಯಿ ಕೊಡ್ಬೇಕು. ನಾವು ಒಂದು 400 ಸೂಟ್ ಕಿತ್ರು ತಗೊಂಡೋದ್ರು ನಮ್ಗೆ ಲಾಸ್. 1 ರೂಪಾಯಿ ಅಂತ ಅಂದ್ರೆ 400 ರೂಪಾಯಿ ಬರುತ್ತೆ ಅಷ್ಟೇ. ಅದು ಕೂಲರಿಗೆ ಕೊಡೋಕ್ಕೂ ಸರಿ ಹೋಗಲ್ಲ ಇಬ್ರು ಕರ್ಕೊಂಡ್ರೆ. ನೋಡಿ, ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಹಳ್ಳಿ ಮೇಲೆ ಹೋಗಿ ಮಾರಿದ್ರೆ ಲಾಭ ಸಿಗುತ್ತೆ. ಬಟ್ ಟೈಮ್ ಇರ್ಬೇಕಲ್ವಾ, ಅದರಲ್ಲಿ ಎಷ್ಟು ಕೆಲಸ ಇರುತ್ತೆ ಅದೆಲ್ಲ ಮಾಡ್ಕೋಬೇಕು. ನೋಡಿ, ಇವತ್ತು ಅಮ್ಮ ಇಬ್ಬರನ್ನ ಕರ್ಕೊಂಡಿದ್ದಾರೆ ಕೊತ್ತಂಬರಿ ಸೊಪ್ಪು ಕೀಳೋದಕ್ಕೆ 3 ಗಂಟೆಯಿಂದ. ಕೊತ್ತಂಬರಿ ಸೊಪ್ಪು ತುಂಬಾನೇ ಬೆಳೆದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನೆರಳಿರೋದ್ರಿಂದ ತುಂಬಾ ಚೆನ್ನಾಗಿ ಬಂದೈತೆ. ನೋಡಿ, ಕೀಳ್ತಾ ಇದ್ದಾರೆ ಕೊತ್ತಂಬರಿ ಸೊಪ್ಪು. ಕಿತ್ತು ಒಂದೊಂದು ಸೀಟ್ ಕಟ್ತಾರೆ. ಸೀಟಿಗೆ 1 ರೂಪಾಯಿ 2 ರೂಪಾಯಿ ಅಷ್ಟೇ ಸಿಗೋದು ಬೆಲೆ. ಆದ್ರೆ ಏನ್ ಮಾಡೋದು, ಕಿತ್ತು ಬೆಳೆದಿದೀವಲ್ವಾ, ಅದನ್ನ ಹಂಗೆ ಒಣಗ್ಬಿಡೋಕ್ಕೂ ಮನ್ಸು ಬರಲ್ಲ. ಹಾಗಾಗಿ ಎಷ್ಟು ಹೋದಷ್ಟು ಹೋಗ್ಲಿ ಅಂತ ಹೇಳ್ಬಿಟ್ಟು ಮಾರ್ಕೆಟ್ಗೆ ಹಾಕೋದಷ್ಟೇ. ನೋಡಿ, ಇದು ಮುಗಿತಾ ಬಂತು. ಅದಕ್ಕೆ ಇವಾಗ ಇನ್ನೊಂದು ಬ್ಯಾಚ್ ಸೊಪ್ಪು ಚೆಲ್ಲಿದ್ದಾನೆ, ಇನ್ನೊಂದು ಬ್ಯಾಚ್ ಸೊಪ್ಪು ಚೆಲ್ಲಿದ್ದಾರೆ. ಅದು ಇವಾಗ ಬರೋದಕ್ಕೆ ಒಂದು 20 ದಿನ ಟೈಮ್ ಇರುತ್ತೆ, ಇನ್ನೊಂದು 20 ದಿನ ಟೈಮ್ ಹಿಡಿಯುತ್ತೆ. ಮಾಡ್ತಾನೆ ಏನಾದ್ರು ಮಾಡ್ತಾನೆ ಇರ್ಬೇಕು ರೈತರು. ನೋಡಿ, ಇಲ್ಲಿ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತೆ ತಬಾಕ್ಸಿ ಸೊಪ್ಪು ಎಲ್ಲ ಚೆಲ್ಲಿದ್ದಾನೆ. ಇವಾಗ ಮತ್ತೆ ಒಂದು 20 ದಿನ ಬರುತ್ತೆ, ಒಂದು 20 ದಿನಕ್ಕೆಲ್ಲ ಬರುತ್ತೆ ಇದು. ನೋಡಿ, ಅಡಿಕೆ ಗಿಡಗಳು, ಅಡಿಕೆ ಗಿಡಗಳ ಮಧ್ಯೆ ಸಡೆ ಸರ್ದಿರೋದು. ಸಡೆ ಎಂತಕ್ಕಪ್ಪ ಸರ್ದಿರೋದು ಅಂದ್ರೆ ಅಡಿಕೆ ಗಿಡಗಳು ತುಂಬಾ ಚೆನ್ನಾಗ್ ಆಗ್ತವೆ, ಸಡೆ ನೆರಳಿರುತ್ತೆ. ಅಡಿಕೆಗಳು ಅವು ಕೆಂಪಾಗ್ತವೆ, ಬೇಸಿಗೆಯಲ್ಲಿ ತುಂಬಾ ಕೆಂಪಾಗ್ತವೆ, ಬಿಸಿಲು ಜಾಸ್ತಿ ಬಿಸಿಲು ಬೀಳುತ್ತಲ್ವಾ, ಆವಾಗ ಕೆಂಪಾಗ್ತವೆ. ಇನ್ನು ಚಿಕ್ಕ ಚಿಕ್ಕ ಗಿಡಗಳು ಒಣಗ್ತವೆ ಅಂತ ಹೇಳ್ಬಿಟ್ಟು ಮಧ್ಯೆ ಮಧ್ಯೆ ಸಡೆ ಸರ್ದಿರೋದು. ಸಡೆ ಇರೋದ್ರಿಂದ ಚೆನ್ನಾಗಿರ್ತವೆ ಅಡಿಕೆ ಗಿಡ ಅಂತ. ನೋಡಿ, ಇದು ಫುಲ್ಲು ಕೊಟ್ಟಿದೆ ಅಡಿಕೆ ಗಿಡದ ಸಡೆನ. ಸ್ವಲ್ಪ ಕುರಿಯೋರ್ಗೆ ಅವ್ರು ಇಷ್ಟು ಅಂತ, ಸಾಲಿಗೆ ಇಷ್ಟು ಅಂತ ಹೇಳ್ಬಿಟ್ಟು ತಗೊಂಡ್ ಹೋಗ್ತಾರೆ ದುಡ್ಡು ಕೊಟ್ಟು. ನೋಡಿ, ಇದು ಕೊತ್ತಂಬರಿ ಸೊಪ್ಪು, ಇದು ಮೆಂತ್ಯ ಸೊಪ್ಪು. ಇಲ್ಲಿ ನೋಡಿ ಸೊಪ್ಪು ಕೀಳ್ತಾ ಇದಾರೆ ಅಮ್ಮ. ಇದು ನಮ್ಮಮ್ಮ, ಅಮ್ಮನ ಜೊತೆ ಇದ್ಕೊಂಡು ಕರ್ಕೊಂಡು ಸೊಪ್ಪು ಕೀಳ್ತಾ ಐತೆ ನೋಡಿ. ಪಕ್ಕದಲ್ಲಿ ಫುಲ್ಲು ಇದು ಫುಲ್ಲು ಮಧ್ಯೆ ಮಧ್ಯೆ ಸೊಪ್ಪೇನು ಹಾಕಿಲ್ಲ, ಫುಲ್ಲು ಮೂಲಂಗಿ ಮಾತ್ರನೇ ಹಾಕಿರೋದು. ಒಂದು ಪಟ ಫುಲ್ಲು ಮೂಲಂಗಿ ಹಾಕಿರೋದು. ಅದನ್ನ ಕಿತ್ತು ಮಾರ್ಕೆಟ್ಗೆ ಹಾಕ್ಬೇಕು. ಮಾರ್ಕೆಟಲ್ಲಿ 400 ರೂಪಾಯಿ ಒಂದು ಪಾಕೆಟ್ ಇದೆ. ನಾವು ಹಳ್ಳಿ ಮೇಲೆ ಮಾರಿದ್ರೆ 40 ರೂಪಾಯಿ ಸಿಗುತ್ತೆ. ನಮ್ಮ ಅಣ್ಣ ಹಳ್ಳಿ ಮೇಲೆ ಮಾರ್ತಾನೆ ನೋಡಿ. ಬದಿಗೆ ತೆಂಗಿನ ಗಿಡಗಳು ಇಟ್ಟಿತ್ತೆ. ತೆಂಗಿನ ಗಿಡಗಳು ಸ್ವಲ್ಪ ಫಸಲು ಕಡಿಮೆ ಇದಾವೆ ನೋಡಿ. ಮೆಂತ್ಯನು ಚೆನ್ನಾಗಿ ಬಂದಿದೆ, ಆದ್ರೆ ರೇಟ್ ಇಲ್ಲ. ಏನ್ ಮಾಡೋದು? ಬೆಳೆದಿರೋ ಬೆಳೆ, ರೈತರು ಬೆಳೆದಿರೋಂಥ ಬೆಳೆಗೆ ಅದಕ್ಕೆ ತಕ್ಕನಾದಂಥ ರೇಟ್ ಸಿಗಲ್ಲ. ನಮ್ಮಪ್ಪ ಬರ್ತಾ ಇದ್ದಾರೆ ಮೂಲಂಗಿ ಕಿತ್ಕೊಂಡು ಹೋಗೋದಕ್ಕೆ. ಮೂಲಂಗಿ ಕಿತ್ತು ತಗೊಂಡು ಹೋಗೋದು ಹಳ್ಳಿ ಮೇಲೆ ತಗೊಂಡು ಮಾರ್ಕೆಟಿಗೆ 2:30ಗೆ ಸೊಪ್ಪು ಹಾಕ್ ಬಂದು ಅಲ್ಲಿಂದ ಸ್ವಲ್ಪ ಸೊಪ್ಪು ತಗೊಬಂದು ಮಾರ್ಕೆಟಿಂದ ಸೊಪ್ಪು ತಗೊಬಂದು ಅದನ್ನ ಹಳ್ಳಿ ಮೇಲೆ ಮಾರೋದಕ್ಕೆ ಹೋಗ್ಬೇಕು. ಅದ್ರ ಜೊತೆ ಮನೇಲೆ ಕಿತ್ತಿರೋ ಮೂಲಂಗಿ ತಗೊಂಡು ಹಳ್ಳಿ ಮೇಲೆ ಮಾರೋದಕ್ಕೆ ಹೋಗ್ತಾನೆ. ನೋಡಿ ಇದು ಮೂಲಂಗಿ. ಮೂಲಂಗಿ ನೋಡಿ ಇಷ್ಟಿಷ್ಟು ದಪ್ಪ ಇದಾವೆ ನೋಡಿ. ಇದು ನಮ್ಮ ಅಮ್ಮವ್ರ ಮನೆ, ಮನೆ ಪಕ್ಕನೇ ಇರೋದು ಸೊಪ್ಪು. ಇಲ್ಲ ಮತ್ತೆ ಸಂಕ್ರಾಂತಿ ಹಬ್ಬ ಆತರ ಬಂತಲ್ವಾ ನೋಡಿ, ಇಲ್ಲಿ ಬಳ್ಳಿ ಗೆಣಸು ಹಾಕಿದ್ದಾರೆ. ಇದನ್ನ ಇವಾಗ ಸಂಕ್ರಾಂತಿ ಹಬ್ಬಕ್ಕೆ ಕೀಳ್ತಾರೆ. ಕಿತ್ತು ಮನೆಗೆ ಸ್ವಲ್ಪ ಇರಿಸ್ಕೊಂಡು ನಮ್ಮ ಅಕ್ಕಂಗೆ ಸ್ವಲ್ಪ ಕೊಟ್ಟು ಕಳಿಸ್ತಾರೆ. ನಾನು ಊರಲ್ಲಿದ್ದೀನಲ್ವಾ, ಹಂಗಾಗಿ ನನಗೆ ಕೊಟ್ಟು ಕಳ್ಸಲ್ಲ. ಬೆಂಗಳೂರಲ್ಲಿ ಇದ್ದಿದ್ರೆ ನಮ್ಮಮ್ಮ ನನಗೂ ಕೊಟ್ಟು ಕಳಿಸ್ತಿತ್ತು. ನೋಡಿ ಅಪ್ಪ ಅರೆ ಮೂಲಂಗಿ ಕಿತ್ಕೊಂಡು ಹೊತ್ಕೊಂಡ್ ಬರ್ತಾ ಐತೆ ತೊಳೆಯೋದಕ್ಕೆ. ಮೂಲಂಗಿನ ಕಿತ್ಕೊಬಂದು ತೊಳೆಯೋದಕ್ಕೆ ಹಾಕತ್ತಾ ಐತೆ. ಅದನ್ನ ಸೊಪ್ಪನ್ನ ಕಿತ್ತು ಒಂದ್ ಕಡೆ ಹಾಕುತ್ತೆ, ಮೂಲಂಗಿ ಸೊಪ್ಪನ್ನ ಮತ್ತೆ ಮೂಲಂಗಿನ ಒಂದ್ ಸೈಡ್ ಹಾಕೊಳ್ಳುತ್ತೆ. ನನ್ನ ಮಗಳು ನಾನು ಬಂದು ಕಿತ್ತಾಕ್ತೀನಿ ತಾತ ಅಂತೇಳಿ ಕಿತ್ತಾಕ್ತಾ ಇದ್ಲು. ಅಪ್ಪ ಹೋಗು ನಿನ್ ಸೈಡ್ಗೆ ಅಂತ ಹೇಳ್ತಾ ಇತ್ತು, ಆದ್ರೂ ಅವ್ರು ಕೇಳ್ತಾ ಇರ್ಲಿಲ್ಲ. ನೋಡಿ ಅಪ್ಪ ಕಿತ್ತು ಅದನ್ನ ಹಸ್ಗಳ್ ಮುಂದೆ ಹಾಕ್ತು ಸೊಪ್ಪನ್ನ. ಸೊಪ್ಪು ಎಂತಕ್ಕಪ್ಪ ಹಸುಗು ಮುಂದೆ ಹಾಕಿರೋದಂದ್ರೆ ಅದನ್ನ ಸಾಯಂಕಾಲ ಹಸು ಕಟ್ಟಾಗ ಬಂದು ತಿಂತವೆ, ಹಂಗಾಗಿ ಮುಂದೆ ಸುತ್ತಿರೋದು. ನೋಡಿ ಡಬ್ಗೆ ಹಾಕೊಂಡು ನೀಟಾಗಿ ನೀರು ಬಿಟ್ಕೊಂಡು ಚೆನ್ನಾಗಿ ತೊಳಿತತೆ. ಮಾರ್ಕೆಟಲ್ಲಿ ಬರೋ ಮೂಲಂಗಿ ಎಲ್ಲ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ತಾರೋ ಹೆಂಗೋ ಗೊತ್ತಿಲ್ಲ. ನಮ್ಮನೆ ಹಳ್ಳಿ ಕಡೆ ಕಿತ್ತು ನಮ್ಮನೇಲಿ ನೀಟಾಗಿ ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡಿ ನೀರಲ್ಲೆಲ್ಲ ತೊಳೆದು ಅದನ್ನೆಲ್ಲ ಉಜ್ಜಿ ಆಮೇಲೆ ಮಾರೋದಕ್ಕೆ ತಗೊಂಡು ಹೋಗೋದು. ನೋಡಿ ಆವಾಗಲೇ ಎಷ್ಟು ಕೆಂಪು ಕಾಣಿಸ್ತಾ ಇತ್ತಲ್ವ, ಈಗ ನೋಡಿ ಮೂಲಂಗಿ ಎಷ್ಟು ಬೆಳ್ಳ ಕಾಣಿಸ್ತಾ ಐತೆ.
ನೋಡಿ, ನಮ್ಮಪ್ಪ ಕೂತ್ಕೊಂಡು ಉಜ್ತಾ ಇದಾರೆ ನಾರ್ ತಗೊಂಡು, ಮಣ್ಣೆಲ್ಲ ಹೋಗ್ಲಿ ಅಂತ. ನನ್ನ ಮಗಳು ತಲೆ ತಿಂತಾ ಇದ್ದಾಳೆ. ಅವ್ರ ಜೊತೆ ಮಾತಾಡ್ಕೊಂಡು ನಮ್ಮ ಅಪ್ಪ ಮೂಲಂಗಿನ ಹುಚ್ಚು ಹುಚ್ಚು ಹಾಕ್ತಾ ಐತೆ. ಅಮ್ಮ ಹೇಳ್ತಾ ಇದ್ರು, ಹೋಗಮ್ಮ ಮನೆ ಹತ್ರ ಅಮ್ಮ ಕರೀತಾ ಇದ್ದಾಳೆ ಅಂತ. ಆದ್ರೆ ಅವಳು ಇಲ್ಲ, ನಾನು ಹೋಗಲ್ಲ ಅಂತ ಹೇಳಿ ಕೂತಿದ್ದಾಳೆ ಸುಮ್ಮನೆ ಅಲ್ಲೇ. ನೋಡಿ, ಮೂಲಂಗಿ ತೊಳೆದಿದ್ದೆಲ್ಲ ಆಯ್ತು. ಈಗ ಸಾಯಂಕಾಲ 7:30 ಆಗಿದೆ. ಈಗ ನೋಡಿ, ಮೂಲಂಗಿ, ಮೆಂತ್ಯ, ಕೊತ್ತಂಬರಿ ಇಷ್ಟು ತಗೊಬಂದು ಮನೆ ಹತ್ರ ಇಟ್ಟಿದ್ದಾರೆ. ಮೆಂತ್ಯ ಅದರ ಬುಡದಲ್ಲಿ ಮಣ್ಣಿರುತ್ತಲ್ವ, ಅದನ್ನೆಲ್ಲ ತೊಳೆದು ಜೋಡಿಸಿ ಬೆಳಗ್ಗೆ 2:30ಗೆ ಮಾರ್ಕೆಟಿಗೆ ತಗೊಂಡು ಹೋಗ್ತಾನೆ ಅಣ್ಣ. 2:30ಗೆ ಮಾರ್ಕೆಟಿಗೆ ತಗೊಂಡೋಗಿ ಬಂದು 5:30ಗೆ ಬಂದು ಎರಡು ಹಸುಗಳೆಲ್ಲ ಹಾಲು ಕರೆದು ಅದನ್ನ ತಗೊಂಡೋಗಿ ಡೈರಿಗೆ ಹಾಕೊಂಡು ಮತ್ತೆ ಸೊಪ್ಪು ಮತ್ತೆ ಮೂಲಂಗಿ ತಗೊಂಡು ಮಾರ್ಕೆಟಿಂದ ಸ್ವಲ್ಪ ಸೊಪ್ಪು ತಂದಿರ್ತಾನೆ. ನಾವು ಯಾವ್ದು ಬಿಟ್ಟಿರಲ್ವೋ ಆ ಸೊಪ್ಪು ತಗೊಂಡ್ಬಂದಿರ್ತಾನೆ. ಅದನ್ನ ತಗೊಂಡು ಹಳ್ಳಿ ಮೇಲೆ ಮಾರೋದಕ್ಕೆ ಹೋಗ್ತಾನೆ. ಹಳ್ಳಿ ಮೇಲೆ ಮಾರೋದಕ್ಕೆ ಹೋಗ್ತಾನೆ. ನೀವು ಸೊಪ್ಪು ಏನಾದರೂ ಬೆಳೆದಿದ್ರೆ ನಿಮಗೆ ಎಷ್ಟು ಬೆಲೆಗೆ ಸಿಗ್ತಾ ಇದೆ, ಎಷ್ಟು ರೇಟಿಗೆ ಕೊಡ್ತಾ ಇದ್ದೀರಾ, ನೀವು ಹಳ್ಳಿ ಮೇಲೆ ಮಾರ್ತೀರಾ ಇಲ್ಲ ನೀವು ಮಾರ್ಕೆಟ್ಗೆ ಹಾಕ್ತೀರಾ ಅಂತ ಕಮೆಂಟ್ ಮಾಡಿ. ಹಾಗೇನೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವ್ಲಾಗ್ ಜೊತೆ ಸಿಗೋಣ. Thank you, bye bye.